ಮಾತಸ್ತ್ವದನುಸರಣಂ ಕ್ಲೇಶಹರಣಂ ವಿಧೇರಜ್ಞಾನೇನ ದ್ರವಿಣ ವಿರಹೇಣ ಲಸದಯಾ ವಿಧೇಯಾ ಶಕ್ಯತ್ವಾ ತವ ಚರಣಯೋರ್ಯಾಚುತಿರ.
ದೇವಿ ಶಕ್ತಿಯ ಅತ್ಯಂತ ಉಗ್ರ ರೂಪ, ಮಾಟ, ಮಂತ್ರ, ದುಷ್ಟಶಕ್ತಿ ಶಮನಗೊಳಿಸುವ ಮಹಾಯಜ್ಞ. ಆರೋಗ್ಯ, ಐಶ್ವರ್ಯ ಮತ್ತು ಆಧ್ಯಾತ್ಮಿಕ ಶ್ರೇಯಸ್ಸಿಗಾಗಿ ಚಂಡಿಕಾ ಹೋಮ.
ಮಾತಸ್ತ್ವದನುಸರಣಂ ಕ್ಲೇಶಹರಣಂ ವಿಧೇರಜ್ಞಾನೇನ ದ್ರವಿಣ ವಿರಹೇಣ ಲಸದಯಾ ವಿಧೇಯಾ ಶಕ್ಯತ್ವಾ ತವ ಚರಣಯೋರ್ಯಾಚುತಿರ.
ದೋಷ ಪರಿಹಾರ ಪುರಸ್ಸರ ಬ್ರಾಹ್ಮಣ ಜನ್ಮ ಸಾಫಲ್ಯತ ಸಿದ್ಧ್ಯರ್ಥಂ ಮಮ ಜನ್ಮ ನಕ್ಷತ್ರೆ ಜನ್ಮರಾಶಿವಶಾತ್ ನಾಮ ನಕ್ಷತ್ರೆ ನಾಮರಾಶಿವಶಾತ್ ಜನ್ಮಾನುಜನ್ಮ ತ್ರಿಶಾತ್ ನೀಚಾವಶಾತ್ ತತ್ತಗ್ರವಶಾತ್ ಅವಗ್ರವಶಾತ್ ಭಾವಗ್ರವಶಾತ್ ಅವಕಾಡ ಚಕ್ರವಶಾತ್ ಛತ್ರಗೋಪುರ ದೇವಲೋಕ ಸಿಂಹಾಸನ ಪಾರಿಜಾತಾಶವಶಾತ್ ಮಮ ಸರ್ವತೋ ಭೂತಭದ್ರ ಭವಿಷ್ಯತ್ ವರ್ತಮಾನೇಶು ಶತ್ರು ಅತಿಶತ್ರು ನೀಚ ನೀಚ ಪರಾಜಯ ಉಪಪ್ಲವಾದಿ ಅರಿಷ್ಟ ಸ್ಥಾನೇಶು ಸ್ಥಿತಾಃ ತೇಷಾಂ ಗ್ರಹಣ ಶುಭ ಏಕಾದಶೋತ್ಥಾನ ಫಲಾವಾಪ್ತ್ಯರ್ಥಂ ಮಮ ದಗ್ಧಜ್ವಾಲಾ ಕಂಟಕಸ್ತೋಣ ರಕ್ತಸ್ತೋಣ ಭೋ. ತ್ರಿಗುಣಾತ್ಮಕಳಾಗಿರ್ತಕ್ಕಂಥವ್ರು. ಜಗತ್ತಿನಲ್ಲಿ ತಾಯಿಗಿಂತಲೂ ಶ್ರೇಷ್ಠವಾದ ದೇವತೆ ಇಲ್ಲ, ಗಾಯತ್ರಿಗಿಂತಲೂ ಶ್ರೇಷ್ಠವಾದ ಮಂತ್ರ ಇಲ್ಲ ಅಂತ ಹೇಳ್ತಾರೆ. ನಹಿ ಗಾಯತ್ರಿಯ ಪರಂ ಮಂತ್ರಂ ನಮಾತು ಪರದೈವತಂ ಅಂತ. ಗಾಯತ್ರಿಗಿಂತ ಶ್ರೇಷ್ಠವಾದ ಮಂತ್ರ ಇಲ್ಲ, ತಾಯಿಗಿಂತಲೂ ಶ್ರೇಷ್ಠವಾದ ದೇವತೆ ಇಲ್ಲ. ಆದ್ದರಿಂದ ಆ ತಾಯಿಯನ್ನ ಇಡೀ ಹರಿಹರ ಬ್ರಹ್ಮಾದಿ ಸಮಸ್ತ ದೇವತೆಗಳೇ ತಾಯಿಗೆ ವಿಶೇಷವಾದಂತಹ ಒಂದು ನಮಸ್ಕಾರವನ್ನು ಮಾಡಿ ಆ ತಾಯಿಯ ಆಶೀರ್ವಾದವನ್ನು ಪಡೆದಿದ್ದಾರೆ. ಜಗತ್ತಿನಲ್ಲಿ ಸಕಲ ಕಂಟಕರಾಗಿರ್ತಕ್ಕಂತಹ ಮಹಿಷಾಸುರ, ಚಂಡಮುಂಡ, ಶುಂಭ ನಿಶುಂಭ, ರಕ್ತಬೀಜರೇ ಮೊದಲಾಗಿರ್ತಕ್ಕಂತಹ ಎಲ್ಲ ಮಹಾ ಅಸುರರನ್ನ, ಪರಮ ಶಕ್ತಿಶಾಲಿಗಳಾಗಿರ್ತಕ್ಕಂತಹ ಅಸುರರನ್ನ ತಾಯಿ ಸಂಹಾರ ಮಾಡಿ ಜಗತ್ತಿಗೆ ಕಂಟಕವನ್ನು ತಂದುಕೊಟ್ಟಿರ್ತಕ್ಕಂತಹ ಆ ಆಸುರಿ ಶಕ್ತಿಯನ್ನು ದೂರ ಮಾಡಿ ಜಗತ್ತಿಗೆ ವಿಜಯವನ್ನು ತಂದುಕೊಟ್ಟಿರ್ತಕ್ಕಂತಹ ಏಕೈಕ ದೇವತೆ ಅಂತಂದ್ರೆ ಆ ತಾಯಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳ್ತಾರೆ. ಆದ್ರಿಂದ ಆ ತಾಯಿಯಲ್ಲಿ ಎಲ್ಲ ದೇವತೆಗಳ ಒಂದು ಸಮಾಗಮ.
ಚಕ್ರಂಚ ಕೃತವಾನ್ ಕೃಷ್ಣ ಸಮುತ್ಪಾಟ್ಯ ಸ್ವಚಕ್ರತಃ ಸಮುತ್ಪಾಟ್ಯ ಸ್ವಚಕ್ರತಃ. ಆ ಕೃಷ್ಣನು ತನ್ನ ಕೈಯಲ್ಲಿ ಇರ್ತಕ್ಕಂತಹ ಚಕ್ರವನ್ನ ಒಂದು ಕಡೆಗೆ ಇಡ್ತಾನಂತೆ. ಹಾಗೆ ಪ್ರಜಾಪತಿಯು ಅಕ್ಷಮಾಲೆಯನ್ನು ಇಡ್ತಾನೆ, ಆ ಬ್ರಹ್ಮ ಕಮಂಡಲವನ್ನು ಇಡ್ತಾನೆ, ಇಂದ್ರ ವಜ್ರಾಯುಧವನ್ನು ಇಡ್ತಾನೆ. ಹಾಗೆ ಎಲ್ಲ ದೇವತೆಗಳು, ಆ ಈಶ್ವರನು ತನ್ನ ತ್ರಿಶೂಲವನ್ನು ಇಡ್ತಾನೆ. ಎಲ್ಲ ದೇವತೆಗಳು ಎಲ್ಲ ರೀತಿಯಾಗಿರ್ತಕ್ಕಂತಹ ತಮ್ಮ ತಮ್ಮ ಶಕ್ತಿಯನ್ನ ಒಂದು ವಿಶೇಷವಾದಂತಹ ಒಂದು ಶಕ್ತಿಯಲ್ಲಿ ಸಂಯೋಜಿಸಿ ಅದರಿಂದ ಉತ್ಪನ್ನರಾಗಿರ್ತಕ್ಕಂತಹ ಮಹಾಶಕ್ತಿಯೇ ಶ್ರೀ ಆದಿಶಕ್ತಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳ್ತಾರೆ. ಅದರಿಂದ ಆ ತಾಯಿಯಲ್ಲಿ ಎಲ್ಲ ದೇವತೆಗಳ ಶಕ್ತಿಯೂ ಇದೆ. ಆದ್ರಿಂದ ಆ ತಾಯಿ ಪರಮ ಶ್ರೇಷ್ಠಳಾಗಿರ್ತಕ್ಕಂಥವಳು, ಪರಮ ಪರಾಕ್ರಮಿಯಾಗಿರ್ತಕ್ಕಂಥವಳು. ಜಗತ್ತಿನಲ್ಲಿ ಯಾವ ಭಕ್ತನು ಆ ತಾಯಿಯನ್ನ ಒಮ್ಮೆ ಕರೆಯುತ್ತಾನೋ, ಅಂದ್ರೆ ಅಪರಾಧ ಶತಂಕೃತ್ವ, ಒಂದು 100 ಅಪರಾಧಗಳನ್ನು ಮಾಡಿದ್ರು ಕೂಡ ಜಗದಂಬೇತಿ ಚೋಚ್ಚರೆ, ಯಾರು ಹೇ ಜಗದಂಬ ಅಂತ ತಾಯಿಗೆ ಶರಣಾಗತರಾಗ್ತಾರೋ, ಯಾಂಗತಿಂ ಸಮವಾಪ್ನೋತಿ, ಅವರು ಎಂತಹ ಒಂದು ಗತಿಯನ್ನು ಪಡೆಯುತ್ತಾರೆ ಅಂದ್ರೆ ನತಾಂ ಬ್ರಹ್ಮಾದಯಶ್ವರಾಹ, ಬ್ರಹ್ಮಾದಿ ದೇವತೆಗಳು ಪಡೆಯದೇ ಇರತಕ್ಕಂತಹ ಅತ್ಯುತ್ತಮವಾದ ಗತಿಯನ್ನು ಕೇವಲ ನಾಲ್ಕೇ ಅಕ್ಷರ ಜಗದಂಬ ಅಂತ ಕರೆದ ಮಾತ್ರದಲ್ಲಿ ಆ ತಾಯಿಯ ಅನುಗ್ರಹ ಮಾಡ್ತಾಳೆ ಅಂತಂದ್ರೆ ಆ ತಾಯಿ ಎಷ್ಟು ಕರುಣಾಮಯಿಯಾಗಿರುವವರು ಆಗಿರಬಹುದು. ಯಾಕೆಂದ್ರೆ ಮನುಷ್ಯ ಎಷ್ಟು ಅಪರಾಧಗಳನ್ನು ಮಾಡ್ತಾನೆ, ಅವನ ಎಲ್ಲ ಅಪರಾಧಗಳನ್ನು ಕೂಡ ತಾಯಿ ಕ್ಷಮಿಸ್ತಾಳೆ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ ಅಂತೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಕೆಟ್ಟ ಮಗ ಹುಟ್ಟಾನೆ, ಆದ್ರೆ ಕೆಟ್ಟ ತಾಯಿ ಹುಟ್ಟಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಆ ಜಗದಂಬೆಯ ಅನುಗ್ರಹ ಯಾರ ಮೇಲೆ ಆಗ್ತದೋ ಅವರು ಯತ್ರ ಕವಚೇನಾವೃತೋ ನಿತ್ಯಂ ಯತ್ರ ಯತ್ರಾಧಿಗಚ್ಚತಿ ತತ್ರ ತತ್ರಾರ್ಥಲಾಭಶ್ಚ ವಿಜಯ ಸಾರ್ವಕಾಲಿಕ. ಆ ದೈವೀ ಕವಚವನ್ನು ಹೊದ್ದುಕೊಂಡು ಯಾವ ಮನುಷ್ಯನು ಯಾವ ಕಡೆಯಲ್ಲಿ ಹೋಗ್ತಾನೋ ಅವನ ಎಲ್ಲ ಕಷ್ಟಗಳನ್ನು ತಾಯಿ ದೂರ ಮಾಡಿ ಅಲ್ಲಲ್ಲಿ ಅವನ ರಕ್ಷಣೆಯನ್ನು ಮಾಡಿ ತತ್ರ ಅರ್ಥಲಾಭಶ್ಚ, ಅವನಿಗೆ ಸಂಪತ್ತನ್ನು, ವಿಜಯ ಸಾರ್ವಕಾಲಿಕ, ಎಲ್ಲ ಕಡೆಯಲ್ಲೂ ಕೂಡ ವಿಜಯವನ್ನು ಕೂಡ ತಂದುಕೊಡ್ತಾಳೆ. ಅಂತಹ ಭಗವತಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಸರ್ವೋಪಕಾರ ಕರಣಾಯ ಸದಾರ್ದ್ರ ಚಿತ್ತ. ಅಂದ್ರೆ ಎಂಥ ಒಂದು ಶಬ್ದ ಅದು ಅಂತಂದ್ರೆ ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಜಗತ್ತಿನ ಎಲ್ಲ ಇಡೀ ಭಕ್ತರ ಕಷ್ಟಗಳನ್ನ ನಿವಾರಿಸಲಿಕ್ಕೋಸ್ಕರವಾಗಿ ಸದಾ ಆರ್ದ್ರ ಚಿತ್ತ, ಯಾವಾಗಲೂ ತೆರೆದ ಮನಸ್ಸಿನವಳಾಗಿರ್ತಾಳಂತೆ ತಾಯಿ. ಆ ತಾಯಿ ಅಂದ್ರೆ ನೋಡಿ, ಭಕ್ತರನ್ನ ಕಾಪಾಡುವುದೊಂದೇ ಅವಳ ಕೆಲಸ ಆಗಿದೆ. ಎಂತಹ ಕಷ್ಟ ಬಂದರೂ ಕೂಡ ಒಂದು ನಿಮಿಷದಲ್ಲಿ ಹೇ ಜಗದಂಬ ಅಂದ್ರೆ ಸಾಕು, ತಕ್ಷಣವೇ ಬಂದು ಅವರ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಾರೆ. ಅಂತಹ ಪರಮೋತ್ಕೃಷ್ಟವಾದಂತಹ ಚಂಡಿಕಾ ಯಾಗ ಎಲ್ಲ ಯಾಗಗಳಿಗಲ್ಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಯಾಗ. ಸಪ್ತಶತಿಯ 700 ಮಂತ್ರಗಳು, ಒಂದೊಂದು ಮಂತ್ರವೂ ಅನಂತ ಕೋಟಿ ಪುಣ್ಯಗಳಿಗೆ ಸಮಾನವಾಗಿರ್ತಕ್ಕಂತಹ ಮಂತ್ರಗಳು. ಅಂತಹ ತಾಯಿಯ ಮಂತ್ರಗಳನ್ನ ಮಾರ್ಕಂಡೇಯ ಋಷಿಗಳು ಈ ಭೂಲೋಕಕ್ಕೆ, ಜಗತ್ತಿಗೆ, ಹುಲು ಮಾನವರಾದಂತಹ ನಮಗೆ ತಂದು ಕೊಟ್ಟಿದ್ದಾರೆ ಅಂತಂದ್ರೆ ನಾವು ಎಷ್ಟು ಪುಣ್ಯವಂತರಾಗಿರ್ಬೇಕು. ಯಾಕೆಂದ್ರೆ ಮಾರ್ಕಂಡೇಯ ಮುನಿಗಳು ಸಾಕ್ಷಾತ್ ತಾಯಿಯನ್ನ ಸಾಕ್ಷಾತ್ಕರಿಸಿಕೊಂಡೇ ತಾಯಿಯ ಎಲ್ಲ ಇಡೀ ಅವತಾರಗಳನ್ನ ದಿವ್ಯ ದೃಷ್ಟಿಯಲ್ಲಿ ನೋಡಿಯೇ ಆ ಸಪ್ತಶತಿ ಚಂಡಿಕಾ ಪುಸ್ತಕವನ್ನು ಬರೆದಿದ್ದಾರೆ. ಅದರಿಂದ ಆ ಪರಮಾತ್ಮರಾಗಿರ್ತಕ್ಕಂತಹ ಆ ಮಹಾ ತಪಸ್ವಿಗಳಾಗಿರ್ತಕ್ಕಂತಹ ಮಾರ್ಕಂಡೇಯ ಋಷಿಗಳಿಂದ ಪ್ರಣೀತವಾದಂತಹ ಈ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಸ್ತೋತ್ರವನ್ನ ಯಾರ್ಯಾರು ಮನೆಯಲ್ಲಿ ಯತ್ರೈತ ಪಠ್ಯತೆ ಸಮ್ಯಗ್ ನಿತ್ಯ ಮಾಯತನೆ ಮಮ, ಯಾರ ಮನೆಯಲ್ಲಿ ಪ್ರತಿನಿತ್ಯ ತಾಯಿಯ ಸ್ತೋತ್ರ, ಚಂಡಿಕಾ ಪಾರಾಯಣ, ಪೂಜೆ ಪುನಸ್ಕಾರ ಯಾರ ಮನೆಯಲ್ಲಿ ಸದಾ ನಿರಂತರವಾಗಿ ನಡೀತಾ ಇರುತ್ತೋ, ಸದಾನ ತದ್ ವಿಮೋಕ್ಷಾಮಿ, ನಾನು ಆ ಮನೆಯನ್ನು ಬಿಟ್ಟು ಹೋಗಲ್ಲ, ಸಾನ್ನಿಧ್ಯಂ ತತ್ರ ಮೇ ಸ್ಥಿತಂ, ನನ್ನ ಸನ್ನಿಧಾನ ಇರ್ತಕ್ಕಂಥದ್ದು ಯಾವಾಗಲೂ ಅಲ್ಲಿ ಇರ್ತದೆ ಅಂತ ತಾಯಿ 12ನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಆದ್ರಿಂದ ಇತ್ತಂ ಯದಾ ಯದಾ ಬಾಧ, ಮತ್ತೆ ಎಲ್ಲ ಭಕ್ತರುಗಳಿಗೆ ಒಂದು ವಾಕ್ಯವನ್ನು ಕೊಟ್ಟು ತಾಯಿ ಅಂತರ್ಭವಿತಳಾಗಿದ್ದಾಳೆ. ಏನ್ ಕೊಟ್ಟಿದ್ದಾಳೆ ಅಂದ್ರೆ ಎಲ್ಲರಿಗೂ ಅಭಯವನ್ನು ಕೊಟ್ಟಿದ್ದಾಳೆ. ಇತ್ತಂ ಯದಾ ಯದಾ ಬಾಧ, ಇನ್ನು ಮೇಲೆ ಯಾವ್ಯಾವಾಗಾದ್ರೂ ದಾನವೋತ್ಥ ಭವಿಷ್ಯತಿ, ಉಗ್ರರ ಉಪಟಳ ಯಾವ್ಯಾವಾಗ ಜಾಸ್ತಿ ಆಗ್ತದೋ ತದಾ ತದಾ ಅವತೀರ್ಯ, ನಾನು ಆಗಾಗ ಯಾವುದಾದ್ರೂ ಒಂದು ರೂಪದಲ್ಲಿ ಕೆಳಗಿಳಿದು ಬಂದು ಕರಿಷ್ಯಾಮಿ ಹರಿಸಂಚಯಂ, ಆ ಉಗ್ರರನ್ನ ಮಟ್ಟ ಹಾಕಿ ಅವರ ಸಂಪೂರ್ಣ ನಾಶವನ್ನು ಮಾಡ್ತೇನೆ ಅಂತ ಸ್ವತಃ ತಾಯಿ ಹೇಳಿದ್ದು. ನಾವು ಈಗ ಈ ಭಾರತ ದೇಶದಲ್ಲಿ, ಭಾರತದ ದೇಶದ ಮೇಲೆ ಆಕ್ರಮಣ ಮಾಡ್ತಾ ಇರ್ತಕ್ಕಂತಹ ಉಗ್ರರನ್ನ ಸದೆಬಡಿದಿರುವಂತಹ ಇವೆಲ್ಲವೂ ಕೂಡ ತಾಯಿ ಹಿಂದೆನೇ ಹೇಳಿದ್ದು. ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಾನು ಅವರ ಸಂಹಾರವನ್ನು ಮಾಡ್ತೇನೆ ಅಂತ ತಾಯಿ ಹೇಳ್ಕೊಂಡಾಗೆ ಮಾಡ್ತಾ ಇದ್ದಾರೆ. ಆದ್ರಿಂದ ತಾಯಿ ನಮಗೆಲ್ಲರಿಗೂ ಭರವಸೆಯನ್ನು ಕೊಟ್ಟವರಿದ್ದಾಳೆ. ನಾವು ತಾಯಿಯ ಮೇಲೆ ಭರವಸೆಯ ನಂಬಿಕೆಯನ್ನಿಟ್ಟು ತಾಯಿಯ ಪೂಜೆಯನ್ನ, ತಾಯಿಯ ಅನುಷ್ಠಾನವನ್ನ ಮಾಡ್ತಾ ಇರ್ಬೇಕು. ಆಗ ಮಾತ್ರ ನಮ್ಮ ರಕ್ಷಣೆ, ನಮ್ಮ ಪರಿಸರದ ರಕ್ಷಣೆ, ನಮ್ಮ ದೇಶದ ರಕ್ಷಣೆ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇಲ್ಲಿಯವರೆಗೆ ಎಲ್ಲ 10 ಅಧ್ಯಾಯಗಳಲ್ಲಿ ತಾಯಿ ಅತ್ಯಂತ ಕಂಟಕರಾದಂತಹ ಎಲ್ಲ ಅಸುರರನ್ನು ಸಂಹಾರ ಮಾಡಿ ಇಡೀ ಜಗತ್ತಿಗೆ ಬಂದಿರತಕ್ಕಂತಹ ಕಗ್ಗತ್ತಲನ್ನ ದೂರ ಮಾಡಿ ವಿಜಯವೆಂಬಂತಹ ಸೂರ್ಯೋದಯವನ್ನ ಇಡೀ ಜಗತ್ತಿಗೆ ತಂದುಕೊಟ್ಟಿರ್ತಕ್ಕಂತಹ ಆ ತಾಯಿಯನ್ನ ಕುರಿತು ದೇವಾನು ದೇವತೆಗಳು, ಯಕ್ಷರು, ಕಿನ್ನರರು, ಕಿಂಪುರುಷರು, ಗಂಧರ್ವರೇ ಮೊದಲಾಗಿರ್ತಕ್ಕಂತಹ ಎಲ್ಲ ಸುರ ಎಲ್ಲ ದೇವತೆಗಳು ಸೇರಿ ತಾಯಿಗೆ ನಾರಾಯಣೀ ಸ್ತುತಿಯ ಮೂಲಕ ತಮ್ಮ ಅಲ್ಪ ಋಣವನ್ನ ತೀರಿಸಿದ್ದಾರೆ. ಆದ್ರಿಂದ ನಾವು ಸಹ ಇಲ್ಲಿ ಆ ತಾಯಿಗೆ ನಾರಾಯಣಿ ನಮಸ್ಕಾರವನ್ನು ಮಾಡೋದರ ಮೂಲಕ ಆ ತಾಯಿಗೆ ಆಹುತಿ ಹಾಕ್ತಾ ಇದ್ದಂಗೆನೆ ನಾರಾಯಣಿ ನಮೋಸ್ತುತಿ ಅಂದಾಗ ನೀವೆಲ್ಲ ಬಗ್ಗಿ ನಮಸ್ಕಾರ ಮಾಡಿ ಆ ತಾಯಿಯ ಅಲ್ಪ ಋಣವನ್ನು ತೀರಿಸಲಿಕ್ಕೆ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಈಗ 11ನೇ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಎಲ್ಲ ನಾರಾಯಣಿ ನಮಸ್ಕಾರವನ್ನು ಮಾಡೋಣ. ಓಂ ನಮಃ ಚಂಡಿಕಾ ಸ್ವಾಹ. ಓಂ
ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಬ್ರಹ್ಮಾಣಿ ರೂಪಧಾರಿಣಿ ಕೌಶಾಂಬ ಅಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ.